ನಮಸ್ತೆ ವಿನಯ್, ಹೇಗಿದ್ದೀರಿ?
ಅಣ್ಣ ಆರಾಮಿದ್ದೀವಿ.
ಯಾರದು?
ನಿಮ್ಮ ಹತ್ರ ಯಾರೋ ಒಬ್ಬರನ್ನ ಕರ್ಕೊಂಡ್ ಬಂದಿದ್ದೀನಿ, ನೀವೇ ನೋಡ್ಬೇಕು.
ಓ, ಯಾರದು? ಓಹ್, ಸಕ್ಕ ಸ್ಮಾರ್ಟ್ ಆಗೋರೆ.
ಬನ್ನಿ ಅಪ್ಪಾಜಿ,
ಬನ್ನಿ ಬನ್ನಿ. ನಿಮ್ಮ ಹೆಸರೇನು?
ವೆಂಕಟೇಶ್.
ಬನ್ನಿ. ಇರ್ಲಿ ಇರ್ಲಿ, ಬನ್ನಿ ಬನ್ನಿ.
ಬನ್ನಿ, ಪರವಾಗಿಲ್ಲ ಬನ್ನಿ,
ಓಕೆ, ಬನ್ನಿ. ಹ್ಞೂ, ಬನ್ನಿ ಕುತ್ಕೊಳ್ಳಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ.
ಓಕೆ, ಒಂದ್ಸಲಿ ಫೇಸ್ ಝೂಮ್ ಮಾಡಿ. ವಿನಯ್, ಯಾರು ಇವರು?
ಇವ್ರ ಹೆಸರು ವೆಂಕಟೇಶ್ ಅಂತ ಹೇಳಿ.
ವೆಂಕಟೇಶ್ ಅಂತ.
ಒಂದು ನಿಮಿಷ, ಸ್ವಲ್ಪ ಸ್ವಲ್ಪ ಹಾಂ ಹೇಳಿ.
ಇವ್ರ ಹೆಸರು ವೆಂಕಟೇಶ್ ಅಂತ ಹೇಳಿ.
ಓಕೆ, ಎಲ್ಲಿ ಸಿಕ್ಕರು ನಿಮಗೆ?
ನನಗೆ ಮಾಲೂರ್ ಕಡೆಯಿಂದ ಒಂದು ಕರೆ ಬರುತ್ತೆ ನಮ್ಮ ಸ್ನೇಹಿತರ ಕಡೆಯಿಂದ, ಹಿರಿಯರು.
ಓಕೆ.
ವಿನಯ್ ಇವ್ರಿಗೆ ಒಂದು ಒಳ್ಳೇದೊಂದು ದಾರಿ ಮಾಡಬೇಕು, ಈ ಥರ ತುಂಬ ಆರು ವರ್ಷ ಆಗಿದೆ ಅಂತ ಮನೆ ಬಿಟ್ಟು.
ಹ್ಞೂ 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 ಓಕೆ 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 ಓಕೆ.
ಇಲ್ಲಿ ಇದ್ದಾರೆ ಒಂದು ಜಾಗ ಅಲ್ಲಿ, ಬಟ್ ಅವ್ರು ಇನ್ನು ಯಾರು ನೋಡ್ಕೊಳ್ತಾ ಇಲ್ಲ, ಅವ್ರ ಊಟಕ್ಕೂ ಕಷ್ಟ ಇದೆ, ಏನೋ ಒಂದು ಮಾಡಿ ಇವ್ರಿಗೊಂದು ಒಳ್ಳೆ ದಾರಿ ಮಾಡ್ಕೊಡಪ್ಪ ಅಂತಂದ್ರು.
ಹ್ಞೂ ಹ್ಞೂ ಹ್ಞೂ
ಸರಿ ಆಯ್ತು ಅಂದ್ಬಿಟ್ಟು ನನಗೆ ಫೋನ್ ಮಾಡಿದ ತಕ್ಷಣ ಯೋಚನೆ ಮಾಡಿದೆ ಒಂದು ಐದು ಹತ್ತು ನಿಮಿಷ, ನಾನೇನು ದಾರಿ ಮಾಡೋದು. ಮತ್ತೆ ಸಡನ್ನಾಗಿ ನೀವು ಜ್ಞಾಪಕ ಬಂದ್ಬಿಟ್ರಿ.
ಹ್ಞೂ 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 ಹ್ಞೂ
ನಿಮ್ಮ ಆಶ್ರಮಕ್ಕೆ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ, ಇವ್ರಿಗೊಂದು ಒಳ್ಳೆ ಆಶ್ರಯ ಸಿಗುತ್ತೆ ಇಲ್ಲಿ ನಿಮ್ಮ ಹತ್ರ.
ಓಕೆ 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 ಓಕೆ
ನಮ್ಮ ತಂದೆಯವ್ರ ಸಮಾನ ಇವರೆಲ್ಲ.
ಹೌದು ಹೌದು ಹ್ಞೂ
ಯಾಕಂದ್ರೆ ಇವ್ರು ನಾವೆಲ್ಲಿ ಕರ್ಕೊಂಡು ಹೋಗ್ಬಿಟ್ರು ಒಂದು ಒಳ್ಳೆ ಗೌರವ, ಇವ್ರಿಗೊಂದು ಆರೋಗ್ಯ ಚೆನ್ನಾಗಿರ್ಬೇಕು.
ಹೌದು.
ಅದನ್ನ ನಂಬಿಕೆ ನಿಮ್ಮ ಮೇಲೆ ಇದ್ದಿದ್ದಕ್ಕೆ ನಾನು ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ.
Thank you thank you thank you. But ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಾ, ಭಾಳ ಖುಷಿ ಆಯಿತು.
Thank you.
ವೆಂಕಟೇಶ್ ಸರ್, ವೆಂಕಟೇಶ್ ಅಲ್ಲ, ವೆಂಕಟೇಶ್ ವೆಂಕಟೇಶ್ ಸರ್, ನಿಮ್ಗೆ ಯಾರು ಇಲ್ವಾ?
ಹ್ಞೂ ಹೇಳಿ ಸರ್. ಎಲ್ಲ ಅವರೇ ಸರ್, ನಾನು ಹೋಗ್ತಾ ಇಲ್ಲ.
ಯಾಕೆ ಹೋಗ್ತಾ ಇಲ್ಲ?
ಹಿಂಗೆ ಮಾತಾ ಮಾತು ಬಂದು ಆರು ವರ್ಷ ಆಗುತ್ತೆ.
ಮತ್ ಹೆಂಡತಿ ಮಕ್ಕಳು ಎಲ್ಲ ಎಲ್ಲಿದ್ದಾರೆ?
ಎಲ್ಲ ಅವರೇ.
ಹೆಂಡತಿ ಮಕ್ಕಳು?
ಕಾಮಾಕ್ಷಿ ಪಾಳ್ಯ ಒಬ್ಬೊಬ್ಬರು ಒಂದೊಂದು ಕಡೆ ಆಗೋಗವ್ರೆ.
ಹ್ಮ್ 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 ಇವಾಗ ಇವಾಗ ನಿಮ್ಮನ್ನ ಯಾರು ಸೇರಿಸ್ತಾ ಇಲ್ಲ?
ಸಂಪಾದನೆ ಇಲ್ಲಲ್ಲ, ಸೇರಿಸ್ತಾರೆ ಅಷ್ಟೇ ಆಗಿ ಸೇರಿಸ್ತಾರೆ ಎಲ್ಲ ಜನ ಸೇರಿ.
ಸಂಪಾದನೆ ಇದ್ರೆ ಮಾತ್ರ ಸೇರಿಸ್ತಾರಾ? ಮಕ್ಕಳು ಎಷ್ಟು ಜನ ನಿಮ್ಗೆ?
ನಾಲ್ಕು ಜನ, ಅವೆರಡು ಇವೆರಡು ಹೆಣ್ಣು
ಯಾರ್ಯಾರು? ಎರಡು ಗಂಡು ಎರಡು ಹೆಣ್ಣು. ಎರಡು ಗಂಡು ಮಕ್ಕಳು ಏನ್ ಕೆಲಸ ಮಾಡ್ತಾರೆ?
ಎಲ್ಲ ಓವರ್ಲೂಮು ಹ್ಯಾಂಡ್ಲೂಮು
ಓಹ್, ಪವರ್ ಲೂಮ್ ಹ್ಯಾಂಡ್ಲೂಮ್ ಸ್ವಂತ ಇದೆಯಾ ಹಿಂಗೆ ಕೆಲಸ ಹೋಗ್ತಾರ?
ಸ್ವಂತ ಇತ್ತು, ಎಲ್ಲ ಹಾಳು
ಹಾ, ಇವರು ಇವರು ಮಕ್ಕಳು ಮಕ್ಕಳು ಹೆಣ್ಮಕ್ಳು ಹೆಣ್ಮಕ್ಳು
ಹೆಣ್ಮಕ್ಳು ಅಷ್ಟೇ, ಅವ್ರ ಜೊತೆಗೆ ಸೇರಿಕೊಂಡು ಇವರನ್ನು ಅದೇ ಥರ.
ಹ್ಮ್ ಹ್ಮ್ ನೀವೇನ್ ಕೆಲಸ ಮಾಡ್ತಿದ್ರಿ ಫಸ್ಟು?
ನಾವು ಹ್ಯಾಂಡ್ಲೂಮು, ಪವರ್ಲೂಮು ಪವರ್ಲೂಮ್ ಚೌಡೇಶ್ವರಮ್ಮ.
ಹ್ಯಾಂಡ್ಲೂಮ್ ಪವರ್ಲೂಮ್ ಮಾಡ್ತಾ ಇದ್ರಾ? ಇವಾಗ ಇ- ಇ- ಇವಾಗ ಯಾಕೆ ಮಾಡಕ್ಕಾಗಲ್ವಾ?
ಇವಾಗ ಆಗಲ್ಲ.
ಸುಸ್ತಾಗತ್ತಾ?
ಹ್ಞೂ, ಎಪ್ಪತ್ತೆಂಟು.
ಎಷ್ಟು ವಯಸ್ಸು ನಿಮ್ಗೀಗ? ಎಪ್ಪತ್ತೆಂಟು. ನೋಡಿ, ಈ ಕಾಲದಲ್ಲಿ ಯಾರು ಯಾರಿಗೂ ಆಗಲ್ಲ, ಯಾರು ಯಾರಿಗೂ ಸಂಬಂಧಿಕರೇ ಆಗಲ್ಲ. ನೋಡಿ, ನೀವು ಫೋನ್ ಮಾಡಿದ್ದಕ್ಕೆ ಅವ್ರು ಅಲ್ಲಿಂದ ಅವ್ರ ಕಾರಲ್ಲಿ ಅವ್ರ ಡೀಸೆಲ್ ಹಾಕೊಂಡು ಅವ್ರು ಖರ್ಚು ಮಾಡ್ಕೊಂಡು ನಿಮ್ ಟ್ರೀಟ್ಮೆಂಟ್ ಎಲ್ಲ ಕೊಡ್ಸಿ ಇಲ್ಲಿ ಕರ್ಕೊಂಡ್ ಬರ್ತಾರೆ ಅಂತ ನೋಡಿ ಅರ್ಥ ಮಾಡ್ಕೊಳ್ರಿ ಅಲ್ವಾ? ಕಷ್ಟದಲ್ಲಿ ಯಾರು ಸಹಾಯ ಮಾಡ್ತಾರೆ ಅವರೇ ದೇವ್ರಲ್ಲ, ಅವರೇ ಸಂಬಂಧಿಕರು
ಅವರೇ ದೇವರು, ದೇ ನಮ್ಮ ಸಂಬಂಧಿಕರು ಅವರೇ.
ಅಲ್ವಾ? ಆ ನಿಮ್ಮ ಹೆಂಡತಿ ಹೆಸರೇನು?
ಜಯಮ್ಮ.
ಜಯಮ್ಮ ಅಂತ. ಮಕ್ಳು ನಾಲ್ಕು ಜನದ ಹೇಳಿ, ಹೆಸರು ಹೇಳಿ ಕೇಳೋಣ, ಆ ಒಂದು ಮಹಾತ್ಮರ ಹೆಸರು ಕೇಳೋಣ.
ಅಲ್ಲಿ ಅಲ್ಲಿ.
ಮಕ್ಕಳ ಹೆಸರು ಹೇಳಿ.
ಮಕ್ಕಳ ಹೆಸರು ರಾ ದೊಡ್ಡವನ ಹೆಸರು ರಾಜ, ಚಿಕ್ಕವನ ಹೆಸರು ಗಿರೀಶ, ಮೂರು ಹೆಣ್ಮಕ್ಳ ಹೆಸರು ದೊಡ್ಡವರವರು ರಾಧಾ, ಪ್ರೇಮ,
ರಾಜ, ಗಿರೀಶ. ಹ್ಮ್ ಅವ್ರ ಹೆಸರೇನು? ಓಕೆ, ರಾಧಾ ಪ್ರಮಾರ್ ಬಿಡಿ, ಹೆಂಗ ಹೆಣ್ಮಕ್ಳು. ಈ ರಾಜ ಮತ್ತೆ ಈಗ ಇನ್ನೊಬ್ಬನ ಹೆಸರೇನಂದ್ರೆ ಗಿರೀಶ.
ಗಿರೀಶ.
ಅವ್ರಿಬ್ರಿಗೆ ಏನಾಗಿದೆ ನಿಮ್ ಸಾಕಕ್ಕೆ?
ಏನೋ ಅವರು ಅವನಿದ್ರೆ ಅವನಿದ್ರೆ ನಾನಿರಲ್ಲ ಮನೆಯಲ್ಲಿ ಅಂತ ಹಠ ಮಾಡ್ತಾರೆ.
ಆ ಆ, ಸ್ನೇಹಿತರೆ, ಮಕ್ಕಳ ನೀವಿದೇ ಇರಲ್ಲಂತ.
ಹ್ಞೂ, ನಾನಿರಲ್ಲ.
ಈಗ ನಿಮ್ ಮಕ್ಳಿರೋದು ಯಾವ ಊರಲ್ಲಿದ್ದಾರೆ?
ಕಾಮಾಕ್ಷಿ ಪಾಳ್ಯದಲ್ಲಿದ್ದರು, ಇವಾಗ ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ.
ಹ್ಮ್ ನೀವು ಮತ್ತೆ ಮಾಲೂರಿಗೆ ಏನಕ್ಕೆ ಹೋಗಿದ್ರಿ?
ಮಾಲೂರ ಹತ್ರ ನಮ್ಮ ನೆಂಟರಿದ್ರು ಸರ್, ಅಲ್ಲೂ ಅಲ್ಲಿದ್ದೇ ಒಂದು ತಿಂಗಳು.
ಅಲ್ಲೂ ಸೇರಿಸ್ಲಿಲ್ಲ? ಹ್ಮ್
ಆಮೇಲೆ ಹಂಗೆ ನಮ್ಮಿಂದ ಇನ್ನೊಬ್ರಿಗೆ ಯಾಕೆ ತೊಂದರೆ ಅಂದ್ಬಿಟ್ಟು.
ಓಕೆ. ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ, ಇವ್ರ ಸಂಬಂಧಿಕರಿಗೆ ಈ ಒಂದು ವಿಡಿಯೋ ಹೋಗ್ಲಿ. ಅವರ ಮಕ್ಕಳು ನಾನಿದ್ರೆ ಇದು ಇವರಿದ್ರೆ ನಾನು ಮನೆಯಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡಿದಾರಂತೆ. ನಿಜವಾಗ್ಲೂ ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ಆ ಆ, ನೋಡಿ, ಒಂದ್ ಹೇಳ್ತೀನಿ ಕೇಳಿಸ್ಕೊಳ್ರಿ. ಹೆಂಡತಿ ಹೋದ್ರೆ ಇನ್ನೊಬ್ಬ ಹೆಂಡ್ತಿನ ಮದ್ ಮದುವೆ ಆಗ್ಬೋದು ಸ್ವಾಮಿ, ಗಂಡ ಹೋದ್ರೆ ಇನ್ನೊಬ್ಬನ್ ಮದುವೆ ಆಗ್ಬೋದು ಸ್ವಾಮಿ. ಎಷ್ಟೇ ಕೋಟಿ ಕೊಟ್ರು ಅಪ್ಪ ಅಮ್ಮ ಸಿಗಲ್ಲ, ಅರ್ಥ ಮಾಡ್ಕೊಳ್ರಿ. ನಿಮ್ನ ನಿಮ್ನ ಓಕೆ, ಏನೋ ನಿಮ್ಮನ್ನ ಸಾಕ್ತಾ ಇರ್ಬೋದು, what ever, ಅದು ನನಗೆ ಪರ್ಸನಲ್ ಬೇಕಾಗಿಲ್ಲ. ಏನೇ ಅಪ್ಪ ಎಷ್ಟೇ ನೋವು ಕೊಟ್ರು, ಎಷ್ಟೇ ಕೆಟ್ಟವರಾದ್ರು, ಎಷ್ಟೇ ಅಪ್ಪ ಅಮ್ಮ ಎಷ್ಟೇ ಕೆಟ್ಟವ್ರು ಏನೇ ಆದ್ರೂನು ಅಪ್ಪ ಅಪ್ಪ ಅಮ್ಮನೇ. ನಿಮ್ಗೆ ಜನ್ಮ ಕೊಡ್ದೇನೆ ಅಪ್ಪಿ ತಪ್ಪಿ ನಿಮ್ಮನ್ನ ಟೈಮ್ ಟೈಮ್ ಪೋಲಿಯೋ ಗೀಲಿಯೋ ಹಾಕ್ಸ್ದೆ ಹಿಂಗ್ ಹಿಂಗ್ ಕುಡ್ಸ್ಬಿಟ್ಟಿದ್ರೆ ಯಾರು ನಿಮ್ಮನ್ನ ಮದುವೆನೂ ಆಗ್ತಾ ಇರ್ಲಿಲ್ಲ, ಯಾರು ನಿಮ್ಗೆ ಮಕ್ಳುನು ಮಕ್ಳುನು ಆಗ್ತಾ ಇರ್ಲಿಲ್ಲ, ಮದುವೆನೂ ಆಗ್ತಾ ಇರಲಿಲ್ಲ, ಯಾರು ಸಂಬಂಧನೂ ಬೆಳೆಸ್ತಾ ಇರ್ಲಿಲ್ಲ. ಇವತ್ತು ಒಂದ್ ತಿಳ್ಕೊಳ್ಳಿ, ಇವತ್ತು ನೀವು ಅಪ್ಪನ ಆಶ್ರಯ ಪಡೆಯಕ್ಕೆ, ಇವತ್ತು ಆಶ್ರಯ ಕೊಡಕ್ಕೆ ಇಲ್ಲಿಗೆ ಬರಕ್ಕೆ ವಿನಯ್ ಅವರೇ, ಇವತ್ತು ಆಶ್ರಯ ಕೊಡಕ್ಕೆ ನಾನಿದ್ದೀನಿ, ಅವ್ರನ್ನ ನೋಡ್ಕೊಳಕ್ಕೆ ನಾವಿದ್ದೀವಿ. ನಿಮಗೂ ಇಂಥ ಪರಿಸ್ಥಿತಿ ಬರ್ತಿರಲ್ಲ ರಸ್ತೆಗೆ, ಅವಾಗ ಯಾರಿದ್ದಾರೆ? ಇದು ಈ ಈ ಒಂದು ಯುಗ ಏನಂದ್ರೆ, ಇಲ್ಲಿ ನೀವ್ ಏನ್ ಮಾಡ್ತೀರೋ ಅದನ್ನ ಇವತ್ತೇ ಇಲ್ಲೇ ಯುಗದಲ್ಲಿ ಅನುಭವಿಸ್ಬೇಕು. ಸ್ವರ್ಗ ನರಕ ಎಲ್ಲ ಇಲ್ಲ, ಸ್ವರ್ಗ ನರಕ ಎಲ್ಲ ಇಲ್ಲೇ ಇರೋದು. ದಯವಿಟ್ಟು ಹೇಳ್ತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ ಸ್ನೇಹಿತರೆ. ಇವ್ರ ಮಕ್ಕಳಿಗೆ ಒಂದು ಪಾಠ ಆಗ್ಬೇಕು, ಆ ಬೇರೆಯವರಿಗೆ ಅನ್ಸ್ಬೇಕು. ನೋಡಿ, ಆ ಅವ್ರು ಹೇಳ್ತವ್ರೇನೋ ಅವ್ರ ಮಕ್ಳಿಗೆ ಬಂದ್ಬಿಟ್ಟು ಎಲ್ಲಿ, ಯಾವ ಏರಿಯಾ? ಕಾಮಾಕ್ಷಿ ಪಾಳ್ಯ.
ಕಾಮಾಕ್ಷಿ ಪಾಳ್ಯ.
ಅಮ್ಮ ಮತ್ತೆಲ್ಲ ಇನ್ನೊಂದಲ್ಲಿ ರಾಜು ಇರೋದಲ್ಲಿ,
ರಾಜು ಇರೋದು ಮರಿಯಪ್ಪನ ಪಾಳ್ಯ.
ರಾಜು ಇರೋದು ಮರಿಯಪ್ಪನ ಪಾಳ್ಯ. ಇನ್ನೊಬ್ಬ ಮಗ ಇರೋದು
ಗಿರೀಶ ಅಂದ್ಬಿಟ್ಟು ಮನೆ ಕಟ್ಕೊಂಬಂದವನೆ.
ಎಲ್ಲಿ ಎಲ್ಲಿ
ಇದು ಇಟ್ಟಿಗೆ ಫ್ಯಾಕ್ಟ್ರಿ, ಯಲಹಂಕದ ಹತ್ರ ಇಟ್ಟಿಗೆ ಫ್ಯಾಕ್ಟ್ರಿ ಸೈಟ್ ತೆಗೆದು ಮನೆ ಕಟ್ಕೊಂಡು.
ಇಟ್ಕೆ ಫ್ಯಾಕ್ಟ್ರಿ ಹತ್ರ, ಯಲಹಂಕ ಹತ್ರ ಇಟ್ಕೆ ಫ್ಯಾಕ್ಟ್ರಿ ಹತ್ರ ಗಿರೀಶ್ ಅಂತ ಮನೆ ಕಟ್ಕೊಂಡಿದಾರಂತೆ. ಇನ್ನೊಬ್ಬ ಬಂದ್ಬಿಟ್ಟು ಕಾಮಾಕ್ಷಿ ಪಾಳ್ಯ ಹತ್ರ ರಾಜು ಇದಾರಂತೆ. ನೋಡಿ, ಆಲ್ಮೋಸ್ಟ್ ಅಕ್ಕಪಕ್ಕ ಮನೆಯವರೆಲ್ಲ ಗೊತ್ತಿರ್ತೀವಿ. ನೋಡಿ, ನಾನು ಅವ್ರು ಹೇಳ್ತಾರೆ ಹೆಸರು, ಇವ್ರ ಅಪ್ಪನ ಹೆಸರು ಬಂದ್ಬಿಟ್ಟು ವೆಂಕಟೇಶ್ ಅಂತ. ಯಾರೋ ನಿಮ್ ಸ್ನೇಹಿತರು ಅವ್ರ ಸ್ನೇಹಿತರದಿದ್ರೆ ಸ್ವಲ್ಪ ಅವ್ರಿಗೆ ಬುದ್ಧಿ ಹೇಳ್ರಿ. ಯಾಕಂದ್ರೆ ಆ ಈ ಕಾಲದಲ್ಲಿ ನಾನು ಇವತ್ತು ಸಾವಿರಾರು ಜನಕ್ಕೆ ಆಶ್ರಯ ಕೊಟ್ಟಿದ್ದೀವಿ. ಅಂಥದ್ರಲ್ಲಿ ಎಲ್ಲಾ ಕೇಸ್ ಬರೀ ಇಂಥದೇ, ಕೋಟಿ ಕೋಟಿ ಆಸ್ತಿ ಇರ್ತವೆ, ಎಲ್ಲ ಆಸ್ತಿ ಇರುತ್ತೆ. ಆಸ್ತಿ ಬರ್ಸ್ಕೊಂಡ್ಬಿಡೋದು, ಅಪ್ಪನ ಆಚೆ ಹಾಕ್ಬಿಡೋದು, ಆಸ್ತಿ ಬರ್ಸ್ಕೊ ಅಮ್ಮ ಆಸ್ತಿ ಬರ್ಸ್ಕೊಂಡ್ಬಿಡೋದು, ಅಮ್ಮನ ಆಚೆ ಹಾಕ್ಬಿಡೋದು. ವಿನಯ್, ಇದಕ್ಕೆ ನಾಲ್ಕು ಜನ ಮಕ್ಳಿದಾರಂತೆ, ಇದಕ್ಕೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ
ನಿಮ್ ನಿಮ್ಗೇನ್ ಅನ್ಸುತ್ತೆ?
ನಮಸ್ಕಾರ ಗುರುಗಳೇ. ನಾನು ಇವತ್ತು ಏನ್ ಹೇಳ್ತೀನಿ ಅಂದ್ರೆ, ಇವರು ವೆಂಕಟೇಶ್ ಅಣ್ಣ ಅನ್ನೋದಕ್ಕೆ ನಾವು ಇಷ್ಟಪಡಲ್ಲ, ನಮ್ಮ ತಂದೆಯವ್ರಂತಾನೆ ಹೇಳ್ತೀವಿ.
ಹಾ ಹಾ
ಇವತ್ತು ನಾವೇನ್ ಇವ್ರಿಗೇನ್ ಕೊಟ್ಟಿದಾರೋ ಕೆಲಸ ಅವ್ರಿಗೂ ಒಂದಿನ ಬಂದೇ ಬರ್ತದೆ. ಈ ತಂದೆಗೆ ಏನ್ ಮಕ್ಕಳು ಮಾಡಿದಾರೋ ಅವ್ರಿಗೂ ಸಹ ಅವ್ರ ಮಕ್ಕಳು ಮಾಡೇ ಮಾಡ್ತಾರೆ.
ಕರೆಕ್ಟ್. ಬಟ್ ಬಟ್
ಯಾಕಂದ್ರೆ ತಂದೆಗೆ ಏನ್ ಮಕ್ಕಳು ಮಾಡೋರೋ ಅದೇ ಅವರು ಅಂತ ಆ ಆ ಒಂದ್ ಮಹಾನ್ ಭಾವ್ರಿಗೂ ಮಕ್ಳು ಇರ್ತಾರೆ. ನಮ್ಮ ತಾತ ನೀನ್ ಹಿಂಗ್ ಮಾಡ್ದೆ, ನಿನ್ಯಾಕ್ ನಾನು ಹಿಂಗ್ ನೋಡ್ಕೊಬೇಕು, ನೀನ್ ಹಿಂಗಿರುವಂತ ಒಂದಿನ ಬೀದಿಗೆ ಬಿಡ್ತಾರೆ.
ವಿನಯ್, ನಾನು ಒಂದು ಒಂದು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ, ಏನಂದ್ರೆ ಎಷ್ಟೋ ಜನಕ್ಕೆ ಆಶ್ರಮಗಳು ಜಾಗ ಸಿಗದೆ ರಸ್ತೆಯಲ್ಲೇ ಬೀದಿ ಹಣಕ್ಕೆ ಸಾಯ್ತಾರೆ. ಅದ್ರಲ್ಲಿ ಏನ್ ಗೊತ್ತಾ, ಅವ್ರು ಮಾಡಿದ್ದದು ಪಾಪಗಳು.
ಹ್ಮ್
ಎಷ್ಟೋ ಜನಕ್ಕೆ ಆಶ್ರಮಗಳು ಆಶ್ರಯ ಸಿಗುತ್ತೆ, ಎಲ್ಲೋ ಅಪ್ಪಿ ತಪ್ಪಿ ಸ್ವಲ್ಪ ಇದ್ ಮಾಡಿರ್ತಾರೆ, ಪುಣ್ಯ ಮಾಡಿರ್ತಾರೆ, ಅದಕ್ಕೆ ಒಳ್ಳೆ ಜಾಗ ಸಿಗ್ತವೆ ಅಲ್ವಾ?
ಹೌದಣ್ಣ, ಹೌದಣ್ಣ.
ಇವ್ರು ಅಪ್ಪಿ ತಪ್ಪಿ ಎಲ್ಲ ಒಂದ್ ಕಡೆ ಒಂದು ಒಳ್ಳೆ ಕೆಲಸ ಮಾಡೋರೆ ನಿಮ್ ಕೈ ಸಿಕ್ಕರು ನಂತರ ಬಂದ್ಬಿಟ್ರಿ ಅಲ್ವಾ?
ಎಲ್ಲ ಒಂದ್ ಒಳ್ಳೆ ಕೆಲಸ ಮಾಡೋರೆ, ಒಂದ್ ಕರೆ ಮಾಡಿದ್ರು, ನಮ್ ಸ್ನೇಹಿತರು ಯಾರೋ ಹಿರಿಯರ್ ಕರೆ ಮಾಡಿದ್ರು, ಹತ್ತು ನಿಮಿಷ ಯೋಚನೆ ಮಾಡಿದ್ದೀನಿ ಅಣ್ಣ.
ಹ್ಮ್ ಹ್ಮ್ ಬಟ್ ಈ ಬಟ್ ಇವಾಗ ಇವ್ರ ಮಕ್ಳು ಮಾಡಿದ ಕೆಲಸ ಇದು, ಅವ್ರಿಗೆ ಅಲ್ಲ, ಅವ್ರಿಗೆ ಆ ದೇವ್ರು ಒಳ್ಳೇದ್ ಮಾಡ್ಲಿ, ನಮ್ ನಮ್ ತಕ ಒಳ್ಳೇದ್ ಮಾಡ್ಲಿ.
ಇವ್ರ ಮಕ್ಕಳು ಮಾಡ್ಲಿ,
ಬಟ್ ಆ ದೇವ್ರು ಮಾಡ್ತಾ ನಂಗೆ ಗೊತ್ತು ಗೊತ್ತಿಲ್ಲ.
ಬಟ್ ನಾವ್ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬೋದಣ್ಣ, ಮೇಲೆ ಇರೋ ಭಗವಂತ.
ಹೌದು, ಅದನ್ನೇ ಹೇಳ್ತೇನೆ ನಾವು. ನಾವ್ ಸಾಹೇಬ್ರೆ, ನಿಮ್ ಮಕ್ಳಿಗೆ ಒಳ್ಳೇದೇ ಬಯಸೋಣ, ಚೆನ್ನಾಗಿರ್ಲಿ ಅವ್ರು, ಓಕೆನಾ? ಮೇಲ ಭಾವನಲ್ಲ, ತಪ್ಪು ಸರಿ, ಅವ್ ಅವನೊಬ್ಬ ಇದ್ದಾನೆ,
ಅವನು ನಿರ್ಧಾರ ಮಾಡೋದು ಆ ದೇವರು ಆ ಬುದ್ಧಿನೂ ಕೊಟ್ಟು
ಮಾಡ್ಲಾ? ಒಂದ್ಸಲ ಫೇಸ್ ಫೇಸ್ ಸ್ವಲ್ಪ ಝೂಮ್ ಮಾಡ್ರಿ
ನಾ ನಾನೇ ನನಗೆ ಬೇಕಿಂದಾಗ ನನಗಿನ್ನೇನು ಬೇಕಂತ ಹೇಳೋದು.
ಸ್ನೇಹಿತರೆ. ಓಕೆ,
ಭಗವದ್ಗೀತೆ.
ಓದಿದ್ದೀನಿ.
ಇ- ಇ- ಇದುವರೆಗೂ ನಿಮ್ಮ ಮಕ್ಕಳು ಆ ಇದುವರೆಗೂ ನಿಮ್ಮ ಮಕ್ಕಳು ನಿಮ್ಮನ್ನ ಸಾಕಿದಾರಾ, ನೀವು ನಿಮ್ಮ ಮಕ್ಕಳನ್ನ ಸಾಕಿದ್ದೀರಾ?
ಹ್ಞೂ ಅದು ದೇವ್ರಿಗೊಬ್ಬರು ನನಗೆ ಗೊತ್ತು, ಆದರೂ ನಾನು ಹೇಳೋದು ನಾನು ಅಂದರೆ ದುರಹಂಕಾರ, ನನಗಂದರೆ ಯಾರು ಇಲ್ಲ ಅಂದರೆ ಅವನಿಗೆ ಬೇರೆಯವರು ಯಾರು ಇರಲ್ಲ.
ಅಲ್ಲ, ನಿಮಗೆ ಗೊತ್ತಿರುತ್ತಲ್ಲ. ಈಗ ನಿಮ್ಮ ಮಕ್ಕಳನ್ನ ಈ ರೇಂಜಿಗೆ ಬೆಳೆಸಿದ್ ಯಾರು ಕಷ್ಟಪಟ್ಟು? ಹ್ಮ್ ಹ್ಮ್
ಹಂಗೆ ನನ್ನ ಬುದ್ಧಿನೇ ಒಂಥರ ಬಿಡಿ.
ಫೇಸ್ ಸ್ವಲ್ಪ ಝೂಮ್ ಮಾಡಿ ಸ್ನೇಹಿತರೆ, ಕರೆಕ್ಟಾಗಿ ನೋಡ್ಕೊಳ್ಳಿ.
ನಾನೇ ನನಗೆ ಬೇಕಿಲ್ದಾಗ ನನಗೆ.
ಇವ್ರ ಹೆಸರು ಬಂದ್ಬಿಟ್ಟು ವೆಂಕಟೇಶ್ ಅಂತ. ಇವ್ರಿಗೆ ನಾಲ್ಕು ಜನ ಮಕ್ಕಳು, ರಾಜು, ಆಮೇಲೆ ಗಿರೀಶ, ಹಾ
ಗಿರೀಶ, ರಾಧಾ, ಪ್ರೇಮ
ರಾಧಾ, ಪ್ರೇಮ ಅಂತ ನಾಲ್ಕು ಜನ ಮಕ್ಕಳಿದ್ರು ಇವತ್ತು ಅನಾಥವಾಗಿದ್ದಾರೆ. ಇವ್ರಿಗೆ ಯಾರೂ ಇಲ್ಲ. ಒಬ್ಬ ಒಂದ್ ಮಾಲೂರಲ್ಲಿ ಒಬ್ರು ಫೋನ್ ಮಾಡ್ತಾರೆ ಅಪ್ಪು ವಿನಯ್ ಅವರಿಗೆ. ಫೋನ್ ಬರುತ್ತೆ. ಫೋನ್ ಮಾಡಿದ ತಕ್ಷಣ ನನಗೆ ಫೋನ್ ಮಾಡ್ತಾರೆ, ಅಣ್ಣ ಈ ತರ ಇದಾರೆ, ಒಬ್ರು ಆಶ್ರಯ ಕೊಡ್ಬೇಕು ಅಂತ. ಸರಿ ಬನ್ನಿ ಅಂತೀನಿ. ಅಪ್ಪ ಅವರೇ ಹೋಗಿ ಆ ವೆಯ್ಟ್ ಮಾಡಿ ಬೆಳಗ್ಗೆ ಹೋದವರು ಇವ ಇವ- ಇವಾಗ ಬಂದ್ರಾ?
ಹೌದಣ್ಣ.
ಹ್ಮ್.
ಇವಾಗ
ಇವಾಗ ಹೋಗಿ ಮಾಲೂರಿಗೆ ಹೋಗಿ ಅಲ್ಲಿಂದ ಕರ್ಕೊಂಡು ಇಲ್ಲಿಗೆ ಬಂದಿದ್ದಾರೆ. ಬಟ್ ಬಹಳ ಖುಷಿ ಆಗುತ್ತೆ. ಬಟ್ ನಾನು ಹೇಳೋದು ಇಷ್ಟೇ, ಏನಂದ್ರೆ ಆ ಇವರಿಗೆ ಇವತ್ತು ನಮ್ ಜೊತೆ ಇದ್ದಾರೆ. ನಾನು ಹೇಳೋದಿಷ್ಟೇ, ನೀವು ಅಷ್ಟೇ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಶೇರ್ ಮಾಡಿ. ಅವ್ರು ಇವರ ಮಕ್ಕಳು ಯಾರು ಫ್ರೆಂಡ್ಸ್ ಇದ್ರೆ ಸ್ವಲ್ಪ ಬುದ್ಧಿ ಹೇಳಿ. ಯಾಕೆಂದ್ರೆ ಅವ್ರಿಗೂ ಮಕ್ಕಳಾಗ್ತವೆ, ಅವ್ರಿಗೂ ಮಕ್ಕಳಿದ್ದಾರೆ, ಅವ್ರ ಮುಂದೆ ಮಕ್ಕಳಾಗತ್ತೆ. ಅವರು ಹಿಂಗೆ ಮಾಡ್ಬಿಟ್ರೆ ನನಗೆ ನೀ ನೀವ್ ಏನಾರ ಅನ್ಕೊಳ್ಳಿ, ನಾನು ಲೈವ್ ಮಾಡೋದು ಇಷ್ಟೇ, ಇಂಥವ್ರಿಗೂ ಒಂದು ಮಕ್ಕಳಿಗೆ ಒಂದು ಪಾಠ ಆಗ್ಬೇಕು. ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ. ಯಾಕಂದ್ರೆ ಶೇರ್ ಮಾಡೋದ್ರಿಂದ ಇಂಥ ಎಷ್ಟೋ ಜನ ಅವ- ಆಚೆ ಹಾಕೋ ಮಕ್ಕಳಿಗೊಂದು ಪಾಠ ಆಗ್ಬೇಕು. ಆ ಪಾಠ ಆದ್ರೇನೆ ಇವ್ರಿಗೊಂದು ಆ ನಾ ಎ- ಎಲ್ಲರೂ ಅಪ್ಪ ಅಮ್ಮನ ಆಚೆ ಹಾಕಕ್ಕೆ ಭಯ ಪಡ್ಬೇಕು. ಯಾಕೆಂದ್ರೆ ಅಯ್ಯಯ್ಯೋ ಲೈವ್ ಮಾಡ್ಬಿಡ್ತಾರೆ, ವಿಡಿಯೋ ಹೋಗ್ಬಿಡುತ್ತೆ, ಎಲ್ಲಾ ಕಡೆ ಮಾನ ಮರ್ಯಾದೆ ಹೋಗುತ್ತೆ ಅಂತ ಭಯದಿಂದ ಆದ್ರೂನು ಮನೇಲಿ ಕಷ್ಟಪಟ್ಟಾರ ಅಪ್ಪ ಅಮ್ಮಂಗೆ ಒಂದ್ ಎರಡು ಊಟ ಹಾಕ್ಲಿ, ನನ್ನ ಒಂದು ಅನಿಸಿಕೆ. ವಿನಯ್, ತುಂಬಾ thank you.
ಅಣ್ಣ, ಅದಕ್ಕಿಂತ ಮೊದಲನೇದಾಗಿ ಇವ್ರಿಗೆ ಒಂದು ಆಶ್ರಯ ಮಾಡಕ್ಕೆ ನನ್ನ ಕಡೆಯಿಂದ ಒಂದು ಸಣ್ಣ ಸಹಾಯ.
ನೀವು ಹಾ. ಏ ಇಲ್ಲೆಲ್ಲರಿಗೂ Free of cost.
ಹೌದಣ್ಣ, ನಮ್ಮ ಕಡೆಯಿಂದ ನೀವು ಒಂದು ಆಶ್ರಮ ನಡೆಸ್ತಾ ಇದ್ದೀರಾ.
ಹಾ
ನಿಮ್ದು ಇಲ್ಲಿ ಒಂದು ಎಪ್ಪತ್ತು ಜನ ಸಾಕ್ಬೇಕಂದ್ರೆ ಕಷ್ಟ ಐತೆ. ಇವ್ರು ನಂಗೆ ಕರ್ಕೊಂಡ್ ಬಂದಿದ್ದೀನಿ, ಇವ್ರಿಗೊಂದು ಒಳ್ಳೆ ಆಶ್ರಯ ಕೊಡಿ. ನನ್ನ ಕೈಲಾದಷ್ಟು ನಿಮ್ಮ ಒಂದು ಸೇವೆಗೊಂದು ನಮ್ದೊಂದು ಸಹಕಾರ ಸ್ವೀಕರಿಸ್ಬೇಕು ನೀವು ಇದನ್ನ.
ಇಲ್ಲ ವಿನಯ್, ಇಲ್ಲಿ ಇಲ್ಲೆಲ್ಲರಿಗೂ ಫ್ರೀನಪ್ಪ. ಅಲ್ಲ, ಇಲ್ಲೆಲ್ಲರಿಗೂ Free of cost.
ಹೌದಣ್ಣ, ಫ್ರೀ ಆಫ್ ಕಾಸ್ಟ್. ನೀವು ಫ್ರೀ ಆಫ್ ಕಾಸ್ಟ್ ಅಂದ್ಮೇಲೆ ನಮ್ಮ ಕಡೆಯಿಂದ ಒಂದು ಸಣ್ಣದೊಂದು ಸಹಾಯ ಬೇಕಲ್ಲ ಇವ್ರಿಗೋಸ್ಕರ.
ಸರಿ, ಬಟ್ ಇವ್ರಿಗೋಸ್ಕರ ತಪ್ಪಾಗತ್ತೆ, ಇದನ್ನ ಎಲ್ಲರಿಗೋಸ್ಕರ ಬಳಸ್ತೀನಿ ಮೆಡಿಷನ್.
ಎಲ್ಲರೂ
ಎಲ್ರಿಗೋಸ್ಕರ ಬಳಸಿ ಆಶ್ರಮದಲ್ಲಿ, ಇವರಿಂದ ಎಲ್ರಿಗೋಸ್ಕರ ಬಳಸಿ.
ಓಕೆ, ಎಲ್ಲರಿಗೋಸ್ಕರ ಬಳಸ್ತೀನಿ. ಓಕೆನಾ? Thank you. ಇಟ್ಕೊಳ್ಳಿ ಇದನ್ನ. ಓಕೆ ನೋಡಿ, ಇಂಥ ಸಿಗ್ತಾರಾ? ಯಾವ ಮಕ್ಕಳು ಮಾಡಲ್ಲ. ಹಾ, ಯಾವ ಮಕ್ಕಳು ಮಾಡಲ್ಲ ರೀ, ಅಲ್ವಾ? ನೋಡಿ, ಇಷ್ಟು ಬಂದು ಇಷ್ಟು ಕೊಟ್ಟವ್ರೆ, ಯಾವ ಮಕ್ಕಳು ಕೊಡ್ತಾರೆ?
ಅದೇ
ಹಾ, ನಿಮ್ ಮಕ್ಕಳೇ ನೀನ್ ಇದ್ರೇನೆ ಬೇಡ ಅಂತಾರೆ.
ನಾವೊಬ್ಬರಿಗೆ ಒಳ್ಳೇದು ಮಾಡಿದರೆ ಸರ್.
ನೋಡಿ, ಇವ್ರು ಯಾರು? ನಿಮ್ ನಿಮ್ ಮಗನ ಸಂಬಂಧನಾ?
ಅಲ್ಲ, ಫ್ರೆಂಡ ಫ್ರೆಂಡು.
ಯಾರ ಯಾರ ಫ್ರೆಂಡ್? ಯಾರ ಯಾರ ಫ್ರೆಂಡ್ ಅಷ್ಟೇ ಅಲ್ವಾ? ನೋಡಿ, ಇವತ್ತು ಯಾರನ್ನು ಗೊತ್ತೇ, ಇವ್ ನೀವು ಅಪ್ಪನ ಸಮಾನ ಅಂತ ಇದು ಕೊಡ್ತವ್ರೆ. ಇದು ಯಾವ್ದು ಕಳ್ತನ ಮಾಡಿದ ದುಡ್ಡಲ್ಲ, ಅದು ಕಷ್ಟಪಟ್ಟು ಸಂಪಾದನೆ ಮಾಡಿದ್ದು ಅಲ್ವಾ?
ಹ್ಞೂ
ಹಾ, thanks ಹೇಳಿ ಅವ್ರಿಗೆ.
Thanks.
ಅಪ್ಪಾಜಿ, ನೀವು thanks ಎಲ್ಲ ಹೇಳ್ಬಾರ್ದು. ನಿಮ್ಮ ಮಗ ಯಾವಾಗೂ ಮಗನ್ ಯಾರು thanks ಹೇಳ್ಬಾರ್ದು, ಸುಮ್ಮನೆ.
Thanks ಏನ್ ಬೇಡ, ಅವ್ರಿಗೆ ಒಳ್ಳೇದಾಗಲಿ ಅಂತ ಒಂದು ಆಶೀರ್ವಾದ ಮಾಡಿ.
ಒಳ್ಳೆಯದಾಗಲಿ.
ನಿಮ್ ಕೈ ಏನಾಗಿದೆ ಇದು?
ಇದು ಕೈ
ಹಾ,
ಸ್ಲೋ ಕೊಡ್ದಂಗೆ ಆಗ್ಬಿಟ್ಟೆ.
ಸ್ಟ್ರೋಕು. ಏನಾಗಲ್ಲ, ಆರಾಮಾಗಿರಿ. ಇನ್ ಒಂದು ವಾರದಲ್ಲಿ ಹೆಂಗಾಗ್ತೀರ ನೋಡಿ, ನೀವು ರೆಡಿ ಆಗ್ತೀರ, ನೀವು ಸೂಪರ್ ಆಗಿರ್ತೀರ.
ನಿಮ್ಮ ಬಾಯಿ
ಸ್ನೇಹಿತರೆ, ಇವತ್ತು ಬಂದು ಆ, ಅಪ್ಪು ವಿನಯ್ ಅವರು ಬಹಳ ಖುಷಿ ಆಗುತ್ತೆ. ಏನಂದ್ರೆ ಇನಿಷಿಯೇಟ್ ತಗೊಂಡು ಬೆಳಗ್ಗೆ ಹೋಗಿ ಅವರೇ ಕಾರಲ್ಲಿ ವೇಟ್ ಮಾಡಿ ಅವರಿಗೆ ಅವ್ರ ಕಾರಲ್ಲಿ ಕರ್ಕೊಂಡು ಬೆಳಗ್ಗೆಯಿಂದ ಇಲ್ಲಿ ತನಕ ಮಾಲೂರಿಗೆ ಹೋಗಿ ಆ ಒಂದು ಟ್ರಾಫಿಕ್ ಅಲ್ಲಿ ಮತ್ತೆ ಇಲ್ಲಿ ಸಾಯಂಕಾಲ ಫೋನ್ ಹಾಕೊಂಡು ಮಧ್ಯಾಹ್ನ ಬರಕ್ ಇದಿದ್ರು ಅವರು. ಬಟ್ ನಾನ್ ಸ್ವಲ್ಪ ಬ್ಯುಸಿ ಇದ್ದೆ. ಅಣ್ಣ ನೀವು ಯಾವಾಗ ಹೇಳ್ತೀರ ಅವಾಗ ಬರ್ತೀನಿ ಅಂದ್ರು. ನೋಡಿ ಇವಾಗ ಸಾಯಂಕಾಲ ಆರು ಗಂಟೆ ಟೈಮು. ಇವಾಗ ಬಂದ್ಬಿಟ್ಟು ಅಷ್ಟು ದೂರ ಬಂದು ಸುಮ್ಮನೆ ಬಿಟ್ಟೋಗೋದಲ್ದೇನೆ ಅವರಿಗೆ ಹೆಲ್ಪ್ ಆಗ್ಲಿ ಅಂತ ಅವ್ರ ಕೈಯಿಂದ ಒಂದು ಹಣ ಸಹಾಯ ಮಾಡಿದ್ದಾರೆ. ಬಟ್ ತುಂಬಾ thank you Vinay, ಬಹಳ ಖುಷಿ ಆಯ್ತು.
ಸರಿ ಸರ್.
ಆ, ಹಾಗೆ ಆ, ಎಲ್ಲರನ್ನೂ ನಮ್ಮ ಅಪ್ಪ ಅಮ್ಮನ ರೀತಿ ನೋಡೋದಿದೆಯಲ್ಲ, ಅದು ಯಾರ ಕೈಗೂ ಬರಲ್ಲ. ಬಟ್ ನಿಮಗೆ ಅದು ಬಂದಿದೆ ಇವಾಗಲೇ, ಬಹಳ ಖುಷಿ ಆಗುತ್ತೆ. ಇನ್ನೂ ಒಂದು ಎತ್ತರ ಮಟ್ಟಕ್ಕೆ ಹೋಗ್ಲಿ ನೀವು, ಒಳ್ಳೇದಾಗ್ಲಿ. ನಾನು ನೋಡ್ತಾ ಇರ್ತೀನಿ ಅವ್ರದ್ದೊಂದು ಪೇಜು ಯೂಟ್ಯೂಬಲ್ಲಿ ಅಪ್ಪು ವಿನಯ್ ಫಾರ್ you ಅಲ್ಲ, Appu Appu Vinay for you ಅಂತ ಸುಮಾರು ಜನಕ್ಕೆ ಹೋಗಿ ಸಹಾಯ ಮಾಡ್ತಾರೆ.
Appu Vinay sir.
ಕೊನೆಯದಾಗ ಅವ್ರ ಮಕ್ಳಿಗೆ ಏನಾರು ಹೇಳ್ತೀರಾ?
ಮಕ್ಳಿಗೆ ಏನಣ್ಣ ಹೇಳ್ತೀರಾ?
ಹ್ಮ್ ದೇವರ ಭಾವನೆ ಅಲ್ಲ.
ಯಾಕೆ ಹೇಳ್ಬೇಕು ಅನ್ನೋದು ದೇವರೊಬ್ಬ ಇದ್ದಾನೆ. ನಮಸ್ಕಾರ ಗುರುಗಳೇ, ನಾನು ಒಂದೇ ರಿಕ್ವೆಸ್ಟ್ ಎಲ್ರಿಗೂ, ಇವರು ಆಗ ಇವ್ರಿಗೆ ಏನ್ ಕಷ್ಟ ಆಗೈತೆ, ಈ ಕಷ್ಟ ಯಾರು ತಂದೆ ತಾಯಿ ಕೊಡ್ಬೇಡ್ರಿ. ಯಾಕಂದ್ರೆ ಭಗವಂತ ಇವತ್ತು ಇಲ್ಲೇ ಹುಟ್ಟಬೇಕು, ಇಲ್ಲೇ ಸಾಯ್ಬೇಕು, ಇಲ್ಲೇ ಅನ್ಭವಿಸ್ಬೇಕು, ಇಲ್ಲೇ ಹೋಗ್ಬೇಕು. ಹಿಂದೆ ಹೇಳ್ತಾ ಇದ್ರು ನೀನ್ ಮಾಡಿದ್ದು ನಿನ್ ಮಕ್ಳಿಗೆ ಅಂತ.
ಹೌದು,
ಈಗ ನೀನ್ ಮಾಡಿದ್ ನಿನ್ ಮಕ್ಳಿಗೆ ಯಾರಿಗೂ ಇಲ್ಲ, ನೀನ್ ಮಾಡಿದ್ ನೀವೇ ಅನ್ಭವಿಸ್ಬೇಕು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೇರವಾಗಿ ನೀವು ಮಾಡಿದ್ದು ಕರ್ಮ ನೀವೇ ಅನ್ಭವಿಸೋಗ್ಬೇಕು. ಹಿಂದೆ ಇತ್ತು ಒಂದ್ ಕಾಲ, ನೀನ್ ಮಾಡಿದ್ರೆ ನಿನ್ ಮಕ್ಳಿಗೆ ಅಂತ.
ಹೌದು
ಆ ಕಾಲ ಹೋಯ್ತು. ಆ ಇದು ಕಲಿಯುಗ ಕಾಲ. ಈ ಯಾರು ಈ ದಯವಿಟ್ಟು ಈ ಒಂದ್ ಕೆಲಸ ಮಾಡ್ಬೇಡಿ. ಎಲ್ರಿಗೂ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಯಾರು ಈ ತರ ಒಂದು ತಂದೆ ತಾಯಿಗಳನ್ನ ಆಚೆ ಬಿಡ್ಬೇಡಿ. ಯಾಕೆ ಅಂತಂದ್ರೆ ನಾವ್ ನಾವ್ ಇವತ್ತೇನಾದ್ರು ಆಚೆ ಬಿಟ್ವಿ ಅಂದ್ರೆ ನಮ್ಮ ಮಕ್ಕಳು ನಮ್ಮನ್ನು ಬಿಡ್ತಾರೆ,
ಹೌದು, ಹಂಡ್ರೆಡ್ ಪರ್ಸೆಂಟ್ ಅದಿಷ್ಟು ರಿಪೀಟ್ ಅದು.
ಆಯ್ತಾ? ಇಷ್ಟ್ ನಾವೇನ್ ಮಾಡ್ತೀವೋ ತಪ್ಪು, ಅದೇ ತಪ್ಪು ನಮ್ಮ ಮಕ್ಕಳು ಸಹ ಮಾಡ್ತಾರೆ. ದಯವಿಟ್ಟು ಮತ್ತೊಮ್ಮೆ ಎಲ್ರಿಗೂ ಕೈ ಮುಗಿದು ಕೇಳ್ತೀನಿ, ಯಾರು ಈ ಒಂದು ಕೆಲಸ ಮಾತ್ರ ಮಾಡ್ಬೇಡ್ರಿ. ಇರ್ತಕ್ಕಂಥ ತಂದೆ ತಾಯಿಗಳು ಅನಾಥರಾಗಿ ಮಾಡ್ಬೇಡಿ ಅವ್ರಿಗೆ. ಯಾಕಂದ್ರೆ ಕೊನೆಗಾಲದಲ್ಲಿ ಒಂದೇ ಒಂದು ಆಸೆ ಇರ್ತದೆ, ಮಕ್ಕಳ ಜೊತೆ ಇದ್ದು ನೆಮ್ಮದಿಯಾಗಿ ಜೊತೆಲಿ ಊಟ ಮಾಡಿ ಸಾಯೋಣ ಅಂತ. ಬಟ್ ಆ ಒಂದು ಸೌಕರ್ಯಕ್ಕೂ ಕೊರತೆ ಕೊಡ್ಬೇಡಿ. ಅವ್ರು ನಿಮ್ಗೆ ಇನ್ನೇನ್ ಚಿನ್ನ ಕೇಳಲ್ಲ, ಬೆಳ್ಳಿ ಕೇಳಲ್ಲ, ಐಷಾರಾಮಿ ಜೀವನ ಕೇಳಲ್ಲ, ಏನು ಕೇಳಲ್ಲ. ನೀವು ತಿನ್ನೋ ಊಟ ಅಲ್ಲಿ ಒಂದ್ ತುತ್ತನ್ನ ಏನಣ್ಣ ಜಾಸ್ತಿ ಕೇಳ್ತಾರ ಅಣ್ಣ?
ಕರೆಕ್ಟ್. ಬಟ್ ನಾನು ಹೇಳೋದೇನು ಗೊತ್ತಾ, ಅಲ್ಲ ಇವ್ರು ನೋಡಿದ್ರೆ ಹೆಂಗುರು ಆಚೆ ಮನ್ಸು ಬರುತ್ತೆ, ಇಷ್ಟು ಮಾಡ್ಬೋದು.
ಇವ್ರು ಎಷ್ಟು ಊಟ ಮಾಡ್ಬೋದಣ್ಣ ಈಗ? ಇವ್ ಇವ್ರು ಎಷ್ಟು ಊಟ ಮಾಡ್ತಾರೆ ಈಗ? ಅವ್ರ ಮಕ್ಕಳು ವೇಸ್ಟ್ ಮಾಡಿರೋದು ಜಾಸ್ತಿ ಇಲ್ಲ, ಅವ್ರ ಮಕ್ಕಳು ವೇಸ್ಟ್, ಅವ್ರ ಮನೇಲಿ ದಿನನಿತ್ಯ ವೇಸ್ಟ್ ಆಗಂತ.
ಹೌದು ಹೌದು ಹೌದು. ಅಲ್ಲಪ್ಪ ಆಚೆ ಹಾಕತ್ತೆ.
ಹಾಗಾಗಿ ನಾನು ಇವತ್ತು ನಿಮ್ಮನ್ನೆಲ್ರನ್ನೂ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಂತೀನಿ, ಯಾರು ಈ ಒಂದ್ ಕೆಲಸ ಮಾಡಕ್ ಹೋಗ್ಬೇಡಿ. ಮತ್ ಇನ್ನೊಂದೇನಂತಂದ್ರೆ, ಪ್ರತಿಯೊಬ್ರು ಇವ್ರ ಮನೆಯವ್ರಿಗೆ, ಮಕ್ಕಳಿಗೆ, ಅವ್ರ ಹೆಂಡತಿಗೆ ಸ್ವಲ್ಪ ಅವ್ರಿಗೂ ಶೇರ್ ಮಾಡಿ.
ಹೌದು,
ಅವ್ರಿಗೆ ಯಾಕಂತಂದ್ರೆ ನಾಚಿಕೆ, ಮಾನ, ಮರ್ಯಾದೆ ಏನಾದ್ರೂ ಇದ್ರೆ ತಂದೆ ಇಂಥ ಜಾಗ ಅಲ್ಲಿದ್ದಾರೆ, ಪ್ರಶಾಂತ್ ಚಕ್ರವರ್ತಿ ನಿರಾಶ್ರಿತರ ಆಶ್ರಮ
ಅವ್ರಿಗೊಂದು ಮರ್ಯಾದೆ.
ಹೆಸರುಗಳು
ಹೆಸರುಘಟ್ಟ. ಇವ್ರ ಕಾಂಟ್ಯಾಕ್ಟ್ ನಂಬರ್ ಸಹ ಇರ್ತದೆ. ದಯವಿಟ್ಟು ಬಂದು ನಿಮ್ಮ ಮ- ತಂದೆ, ನಮ್ಮ ನಿಮ್ಮ ಯಜಮಾನ, ಈ ಒಂದು ವಿಡಿಯೋ ಪ್ರತಿಯೊಬ್ರು ಇವ್ರ ತಂದೆ, ಇವ್ರ ಮಕ್ಕಳು ಮತ್ತೆ ಹೆಂಡತಿಗೆ ಸ್ವಲ್ಪವರೆಗೂ ಶೇರ್ ಮಾಡಿ.
ಶೇರ್ ಮಾಡ್ಬೇಕು. ಮಕ್ಕಳು ಗೊತ್ತಾಗಬೇಕು.
ಯಾರಾದ್ರೂ ರೋಡಲ್ಲಿ ಕಂಡಲ್ಲಿ ಇವ್ರ ಮಕ್ಕಳನ್ನ ಮತ್ತೆ ಇವರ ಹೆಂಡತಿನ ಉಗಿದು ಉಪ್ಪಾಕಿ ಬುದ್ಧಿ ಹೇಳಿ. ಇಷ್ಟ ಹೇಳ್ತಾ ಮುಗಿಸ್ತಾ ಇದೀನಿ.
ಅಲ್ಲಪ್ಪ ನೋಡುಗರು, ಅಲ್ಲಪ್ಪ ಗುರು, ಎಷ್ಟು ಜನ ಉಗಿದ್ರು ಅಷ್ಟೇ.
ಇದಾರಣ್ಣ, ಮೇಲೆ ಇದಾರೆ, ಭಗವಂತ ಇದಾರೆ.
ಆ ದೇವ್ರ ಒಂದ್ಸಲ ಉಗಿದ್ಬಿಟ್ಟಾದ್ರೆ ಮಣ್ಣು ಗ್ಯಾರಂಟಿ ಹೇಳಕ್ ಹೇಳಕ್ ಬರಲ್ಲ ಅಲ್ವಾ?
ಆಗೋಯ್ತು, ಬರಲ್ಲ.
ಒಳ್ಳೇದಾಗ್ಲಿ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಶೇರ್ ಮಾಡಿ, ಇಂಥವ್ರ ಮಕ್ಳಿಗೆ ಪಾಠ ಆಗ್ಲಿ. ಆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲೇ ಯಾರೇ ಒಂದು ನಿರಾಶ್ರಿತರು ಸಿಕ್ಕರು ಆ ದಯವಿಟ್ಟು ಅವ್ರಿಗೆ ಹಸ್ತವ್ರಿಗೆ ಅನ್ನ ಕೊಡಿ, ಒಂದು ಆಶ್ರಯ ಕೊಡುವಂತ ಒಂದು ಪ್ರಯತ್ನ ಮಾಡಿ. ಇವತ್ತು ವಿನಯ್ ಹೆಂಗ್ ಮಾಡಿದ್ರು ಆ ಥರ ಒಂದು ಪ್ರಯತ್ನ ಮಾಡಿ. ಒಳ್ಳೇದಾಗ್ಲಿ. Thank you so much. ಇಂತಿ ನಿಮ್ಮ ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ, ಇಂತಿ Appu Vinay.
ನಮಸ್ಕಾರ. Vinay for you.